ಆಮೇಲೆ ಅವನು ಕುಳ್ಳ ಏಜೆಂಟ್ 00 ಮಾಡ್ದ.
ಕೌಬಾಯ್ ಕೂಡ ಡೈರೆಕ್ಟರ್ ಸರ್?
ಕೌಬಾಯ್ ಕುಳ್ಳ ವಿಜಯ್ದು ಒಂದು ಚಿಕ್ಕ ಕತೆ ಇದೆ, ಅದು ಹೇಳ್ಬಿಡ್ತೀನಿ.
ಹೇಳಿ ಸರ್, ಹೇಳಿ.
ಏನಂತ ಹೇಳಿದ್ರೆ, ಅವರು ಶ್ರೀಮತಿ ಅಂತ ಒಂದು ತೆಲುಗು ಸಿನಿಮಾ ಮಾಡಿದ್ರು. ಅವ್ರು ಕನ್ನಡದವರಲ್ಲ, ಅವರು ರೆಡ್ಡಿನೇ ಅವರು, ತೆಲುಗಿನವರು ಅವರು. ಸೊ ಪಿಕ್ಚರ್ ಮಾಡಿದ್ರು. ಅದನ್ನು ಮಾಡಿದ ಮೇಲೆ ಪಿಕ್ಚರ್ ರಿಲೀಸೆಲ್ಲ ಏನು ಅಭಿಪ್ರಾಯ ಕೇಳೋಣ ಅಂದ್ಬಿಟ್ಟು ನಾವು ನಮ್ಮ ವಿಜಯ ರೆಡ್ಡಿ ಅವರು ಸೂಟು ಗೀಟು ಎಲ್ಲ ಹಾಕ್ಕೊಂಡಿದ್ದಾನೆ ಥಿಯೇಟ್ರ್ ಹತ್ರ ಹೋದರು. ಇದು ಫ್ಯಾಕ್ಟು, ಇದು ಅವರೇ ಹೇಳಿರೋದು, ನನ್ನ ಸ್ವಂತ ಕಲ್ಪನೆ ಅಲ್ಲ. ಥಿಯೇಟ್ರ್ ಹತ್ರ ಹೋದರು. ಸರಿ, ಸ್ವಲ್ಪ ಜನ ಬರೋಕ್ಕೆ ಶುರು ಮಾಡಿದ್ರು. ಬರೋಕ್ಕೆ ಶುರು ಮಾಡಿದ ತಕ್ಷಣವೇ ಏನು ಅಭಿಪ್ರಾಯ ಬರುತ್ತೆ ಅಂತ ಇವರು ಭಾಳ ಆಸಕ್ತಿಯಿಂದ ಆಕಾಂಕ್ಷೆಯಿಂದ ಕಾಯ್ತಾಯಿದ್ರು. ಯಾವನೋ ಒಬ್ಬ ಬಂದ, ಯಾವಟ್ರ ಪಿಕ್ಚರ್ ಇದು ಅಂದ. ಟೈ ಕಟ್ಕೊಂಡಿದ್ರು, ಟೈ ಬಿಚ್ಬಿಟ್ರು. ಆಮೇಲೆ ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಯಾವರ ಲಂಚನ ಕೊಡ್ಕು ಡೈರೆಕ್ಟ್ರು ಅಂದರು. ಅವರೇ ಹೇಳಿರೋದು. ಕೋಟ್ ತೆಗೆದುಬಿಟ್ರಂತೆ. ಇನ್ನೇನೋ ಒಬ್ಬ ಇನ್ನೊಬ್ಬ ಬೈದ್ನಂತೆ, ಇನ್ಶರ್ಟ್ ಹಾಕ್ಕೊಂಡಿದ್ರಂತೆ, ಇನ್ಶರ್ಟೆಲ್ಲ ತೆಗೆದುಬಿಟ್ರಂತೆ. ಆಮೇಲೆ ಬೈತಿದ್ದಂಗೆ ಎಲ್ಲ ವಾಪಸ್ಸು ಯಾರಿಗೂ ಕಾಣಿಸ್ದಂಗೆ ಬಂದ್ಬಿಟ್ರಂತೆ. ಇದನ್ನು ಅವರೇ ಹೇಳ್ತಾಯಿದ್ರು. ನಾವು ಏನು ಆಸೆ ಇಟ್ಕೊಂಡಿರ್ತೀವಿ, ಆ ಆಸೆಗೆ ತಣ್ಣೀರು ಎರಚಿಬಿಟ್ರೆ ಎಷ್ಟು ಹೆಂಗಿರುತ್ತೆ ನೋಡಿ. ಅವ್ರು ಬಂದರು, ಅವ್ರಿಗೂ ಒಂದು ಸ್ವಲ್ಪ ಅದೃಷ್ಟ ಚೆನ್ನಾಗಿತ್ತು. ಅವ್ರು ಇನ್ನೊಂದು ಸ್ವಲ್ಪ ಯಾರೋ ಈ ತೆಲುಗಿನವರು ಒಂದು 3-4 ಜನ ಸೇರ್ಕೊಂಡಿದ್ದೇನೆ ಇನ್ನೊಂದು ಕನ್ನಡ ಪಿಕ್ಚರ್ ಮಾಡಿದ್ರು. ಅದ್ರಲ್ಲಿ ರಂಗಮಹಲ್ ರಹಸ್ಯ ಅಂತ ಮಾಡಿದ್ರು, ಒಂಥರ ಸಸ್ಪೆನ್ಸ್ ಅದು. ಆವಾಗ ನಮ್ಮ ಇದರಲ್ಲಿ ಪ್ರೀಮಿಯರ್ ಸ್ಟುಡಿಯೋಲ್ಲಿ ಒಂದು ದೊಡ್ಡ ಸೆಟ್ ಹಾಕಿದ್ರು, ಪರಿಚಯ ಅಂತಲೇ ಏನೋ ನನಗೆ ತಿಳಿದ ಮಟ್ಟಿಗೆ ಫುಲ್ ಫ್ಲೋರ್ ಸೆಟ್ಟು. ಇದು ಒಂಥರ ಡಿಟೆಕ್ಟಿವ್, ಇದು ಮರ್ಡರ್ ಮಿಸ್ಟ್ರಿ ಅದು ಇದು. ಆ ಸೆಟ್ ಭಾಳ ಅನುಕೂಲ ಆಯಿತು, ಅದು ಚೆನ್ನಾಗಿ ಎಕ್ಸ್ಪ್ಲಾಯ್ಟ್ ಆಯಿತು. ಆ ಪಿಕ್ಚರ್ ಒಂದು ರೀತಿ ಚೆನ್ನಾಗಾಯಿತು. ಸೊ ಇಲ್ಲಿ ಅವ್ರಿಗೊಂದು ಸ್ವಲ್ಪ ಹೆಸರು ಬಂತು. ಒಂದು ಉದಯ್ ಶಂಕರ್ ಇದ್ದಿದ್ದರಿಂದನೇ ಈ ವಿಜಯ್ ರೆಡ್ಡಿ ಅವರು ಬೆಳೆಯೋಕ್ಕೆ ಸಾಧ್ಯ ಆಯಿತು. ಯಾಕೆ ಅಂತ ಹೇಳಿದ್ರೆ, ಉದಯ್ ಶಂಕರ್ಗೆ ಏನೋ ಅವ್ರ ಮೇಲೆ ಒಂದು ನಂಬಿಕೆ ಬಂತು, ಚೆನ್ನಾಗಿ ಮಾಡ್ತಾರೆ ಅಂತ. ಮಾಡ್ತಾರೆ ಅಂದ ತಕ್ಷಣವೇ ಕರ್ಕೊಂಡೋಗಿದ್ದೇನೆ ರಾಜ್ಕುಮಾರ್ದು ಯಾವುದೋ ಒಂದು ಪಿಕ್ಚರ್ ಕೊಡಿಸಿದ್ರು. ಮೇ ಬಿ ಗಂಧದ ಗುಡಿ.
ಪ್ರಿಯ ಕಲಾ ರಸಿಕರೇ,
ಕಲಾ ಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama.